B.COM ಅವ್ರಿಗೆ B.Ed ಮಾಡೋದಕ್ಕೆ ಅವಕಾಶ ಇದೆ. B.Ed ಆದಮೇಲೆ TETಗೆ ಅವಕಾಶ ಕೊಟ್ಟಿದ್ದಾರೆ. TETಗೆ ಅವಕಾಶ ಕೊಟ್ಟಾದಮೇಲೆ CETಗೆ ಅವಕಾಶ ಕೊಡಲೇಬೇಕು. ಯಾಕೆಂದರೆ ಆ್ಯಸ್ ಪರ್ ಕೋರ್ಟ್ ಆರ್ಡರ್ ಇದೆ. ಲಾಸ್ಟ್ ಟೈಮ್ ಎಕ್ಸಾಮು GPSTR ಅಲ್ಲಿ ಒಬ್ಬರಿಗೆ ಅವಕಾಶ ಕೊಟ್ಟಿದ್ದಾರೆ. ಕೋರ್ಟಿಗೆ ಯಾರ್ಯಾರು ಇದು ಮಾಡಿದ್ದಾರೆ, ಒಬ್ರಿಗೆ ಕೋರ್ಟಿಗೆ ಅವಕಾಶ ಕೊಟ್ಟಿದ್ದಾರೆ ಅಂತಂದರೆ ಅದು ಎಲ್ರಿಗೂ ಈಕ್ವಲ್ ಆಗುತ್ತೆ. B.COM B.Ed ಮಾಡಿರೋರಿಗೆ TETಗೆ ಅವಕಾಶ ಕೊಟ್ಟಿದ್ದಾರಂತೆ. ಮತ್ತು what is the use? TET ತೊಗೊಂಡು ಏನು ಮಾಡ್ತೀರಾ? ಮತ್ತು CETಗೆ ಅವಕಾಶ ಮಾಡಿಕೊಳ್ಳೇಬೇಕು. ಇದ್ರ ಪರವಾಗಿ ಇವತ್ತು ಪ್ರಿನ್ಸಿಪಲ್ ಸೆಕ್ರೆಟರಿ ರಶ್ಮಿ ಮಹೇಶ್ ಮೇಡಮ್ ಹತ್ರ ನಾವು ಚರ್ಚೆ ಮಾಡಿದ್ವಿ. ಮತ್ತು ಆದರೆ ಯಾವುದೇ ಸಬ್ಜೆಕ್ಟ್ ಇಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಆದರೆ ಇದೇ ತಿಂಗಳು 25ನೇ ತಾರೀಕು ಮಂಗಳವಾರ ಎಲ್ಲ ವಿದ್ಯಾರ್ಥಿಗಳು ಒಂದು ಏನು B.COM B.Ed students ಯಾರಿದ್ದಾರೆ, ಆಸ್ಪಿರೆಂಟ್ಸು, ಟೀಚರ್ ಆಸ್ಪಿರೆಂಟ್ಸು, ಟೀಚರ್ ಆಗಬೇಕು ಅಂತ ಹೇಳಿದ್ರು, ಎಲ್ಲರೂ ಬೆಂಗಳೂರು ಬರ್ತಿದ್ದಾರೆ. ಎಲ್ಲರೂ ಬೆಂಗಳೂರು ಬನ್ನಿ, ನಾವು ಮೀಟ್ ಮಾಡೋಣ. ಈ ಒಂದು ಹೆಚ್ಚಿನ ಇನ್ಫಾರ್ಮೇಷನ್ ಅಂದರೆ ಈ ಒಂದು ಡಿಸ್ಕ್ರಿಪ್ಷನಲ್ಲಿ ಒಂದು ಏನಪ್ಪ ಅಂತಂದರೆ B.COM B.Ed aspirants ಒಂದು ಗ್ರೂಪ್ ಮಾಡ್ಕೊಂಡಿದ್ದಾರೆ. ಆ ಗ್ರೂಪ್ ಲಿಂಕ್ ಹಾಕ್ತೀನಿ. ಎಲ್ಲ ಅದರಲ್ಲಿ ಜಾಯ್ನ್ ಆಗಿ ಚರ್ಚೆ ಮಾಡಿ, ಏನು ಮಾಡ್ಬೋದು ಏನಿಲ್ಲ ಅಂತ ಹೇಳಿ. ನೀವು ಬೆಂಗಳೂರು ಬಂದಾಗ 100% ಇದ್ರ ಪರವಾಗಿ, ಯಾಕೆಂದರೆ ಮೊದಲಿಂದನೂ ನಾವು ಸಾಕಷ್ಟು ಮನವಿ ಕೊಟ್ಟಿದ್ದೀವಿ, ಇದ್ರ ಬಗ್ಗೆ ಹೋರಾಟನೂ ಮಾಡಿದ್ದೀವಿ. ಈ ಒಂದು ಶಿಕ್ಷಣ ಇಲಾಖೆಯಿಂದ ಇರ್ಬೋದು, ಸರ್ಕಾರ ಆಗಿರ್ಬೋದು, ವಿದ್ಯಾರ್ಥಿಗಳ ಪರವಾಗಿ B.COM B.Ed ಹುಡುಗರಿಗೆ ಒಂದು ಏನು CET ಮಾಡೋ, CETಗೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇರೋದು. ಡೈರೆಕ್ಟ್ ಜಾಬ್ ಕೊಡಿ ಅಂತ ಸರ್ಕಾರ ಕೇಳ್ತಾ ಇಲ್ಲ. ಖಂಡಿತ ನಾವೆಲ್ಲ ಒಟ್ಟಾಗಿ ಏನಾದರೂ ಒಂದು ಮಾಡೋಣ. ಇದು ಅಲ್ಟಿಮೇಟ್ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ. ಇದೇ ತಿಂಗಳು 25ನೇ ತಾರೀಕು ಎಲ್ಲರೂ ಬೆಂಗಳೂರು ಬನ್ನಿ. We will meet very soon. Thank you so much. ನಮಸ್ಕಾರ.